ವರದಕ್ಷಿಣೆ ವರದಕ್ಷಿಣೆ ಎಂಬ ಐದು ಅಕ್ಷರ ನಮ್ಮಂತ ಬಡವರನ್ನ ರಸತಾಳಕ್ಕೆ ನೂಕಿ ಅಟ್ಟಹಾಸದಿಂದ ಮೆರೆಯುತ್ತಾ ಇದೆ ಈಗಿನ ವರದಕ್ಷಿಣೆ. ಇದ್ದೊಬ್ಬ ಮುದ್ದಿನ ತಂಗಿಯನ್ನ ಮದುವೆ ಮಾಡಿಕೊಟ್ಟು ಅವಳು ಸುಖವಾಗಿ ಬಾಳ್ತಾಳೆ ಅಂತ ನಾನು ಆಸೆ ಪಟ್ಟೆ. ಆದರೆ ಅವಳ ಬಾಳು ಆ ರೀತಿ ಆಗಲಿಲ್ಲ. ಅವಳ ಬಾಳಿನಲ್ಲಿ ಆ ವಜ್ರಕಾಂತ ಪ್ರವೇಶಿಸಿ ಅವಳನ್ನ ಬಾಳನ್ನೇ, ಸಂಸಾರವನ್ನೇ ಹಾಳು ಮಾಡಿದ. ಆದರೆ ಆ ನರೇಂದ್ರನಿಗೂ ಇಲ್ಲ ಸಲ್ಲದ ಚಟಗಳನ್ನು ಹಚ್ಚಿಸಿ ಅವನನ್ನು ನಿರ್ಗತಿಕನಾಗಿ ಮಾಡಿದ್ದಾನೆ. ಅಯ್ಯೋ, ನನ್ನ ತಂಗಿ ಸುಖವಾಗಿರಬೇಕಾದ್ರೆ ಹತ್ತು ಸಾವಿರ ಹಣವನ್ನು ಕೇಳಿದ್ದಾನೆ. ಏನು ಮಾಡಲಿ, ಎಲ್ಲಿಂದ ತಂದು ಕೊಡ್ಲಿ, ಯಾರನ್ನ ಕೇಳಲಿ?
ಮಿಸ್ಟರ್ ಶಶಿಧರ, ನಿನಗೆ ಹಣ ಬೇಕು ತಾನೆ? ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಿ ಹಣ ಕೇಳು. ಯಾಕಂದ್ರೆ ಆವತ್ತು ನಿನ್ನ ತಂಗಿಯ ಕೈ ಹಿಡಿದು ನಿಮ್ಮ ನಿಮ್ಮ ಸಂಬಂಧ ಬೆಳೆಸೋದಕ್ಕಂತ ಬಂದ ನನಗೆ ಕೆನ್ನೆಗೆ ಕೊಟ್ಟು ಅವಮಾನ ಮಾಡಿದ ಸೇಡನ್ನ ನಾನಿನ್ನು ಮರೆತಿಲ್ಲ ಶಶಿಧರ. ಏಯ್, ನೀ ನನ್ನ ಕೆನ್ನೆಗೆ ಕೊಟ್ಟ ಅವಮಾನದ ಸೇಡಿದ ಪ್ರತಿಫಲದ ಪ್ರತಿರೂಪವಾಗಿ ನಿನ್ನ ತಂಗಿಯ ನಿರ್ಮಲ್ ನಿರ್ಮಲೆಯ ಬಾಳನ್ನ ಕಣ್ಣೀರಿನ ಕಡಲಿನಲ್ಲಿ ಹೇಗೆ ತೇಲಿಸಿ ಬಿಟ್ಟೆ ಅಲ್ಲ. ಇಷ್ಟೇ ಅಲ್ಲ, ಯಾವ ದುರ್ವ್ಯಸನಕ್ಕೂ ಬಲಿಯಾಗದ ನರೇಂದ್ರನನ್ನ ಸಾರಾಯಿಯ ದಾಸನಾಗಿ ಮಾಡಿದೆ. ಅವನ ತಲೆಯಲ್ಲಿ ನಿನ್ನ ತಂಗಿಯ ಬಗ್ಗೆ ವಿಷದ ಬೀಜವನ್ನ ಬಿತ್ತಿದವನೇ ನಾನು ಕಣಲೆ, ನಾನು. ಶಶಿಧರ, ಹೇಗಿದೆ ಹೇಗಿದೆ ವಜ್ರಕಾಂತನ ನಾಟಕದ ಕಾರಸ್ಥಾನ?
ಲೇ ಲೇ ವಜ್ರಕಾಂತ್, ನಿನ್ನ ಸ್ವಾರ್ಥಕ್ಕಾಗಿ ನಿನ್ನ ಆಸೆ ಈಡೇರಿಸುವ ಮಾತ್ರಕ್ಕೆ ಹಾಲಿನಂತಿದ್ದ ಸಂಸಾರದಲ್ಲಿ ವಿಷ ಬೀಜ ಬೆರೆಸಿ ಅವರ ಸಂಸಾರವನ್ನು ಹಾಳು ಮಾಡಿದೆಲ್ಲ ಪಾಪಿ. ಆ ದೇವರು ಸಹ ನಿನ್ನನ್ನು ಕ್ಷಮಿಸಲಾರ ಕಣೋ, ಕ್ಷಮಿಸಲಾರ.
ಮಿಸ್ಟರ್ ಶಶಿಧರ, ಇವತ್ತಿನ ಕಲಿಯುಗದಲ್ಲಿ ಆ ನಿನ್ನ ದೇವರು ಸಹ ಹಣವಿದ್ದ ನಮ್ಮಂತ ಶ್ರೀಮಂತರಿಗೆ ಸಪೋರ್ಟ್ ಮಾಡ್ತಾನೆ ಅಂತ ನಿನ್ನಂತ ಮೂರ್ಖನಿಗೇನು ಗೊತ್ತಾ?
ಲೇ ವಜ್ರಕಾಂತ್, ಈ ಈಗ ದೇವರು ನಿನ್ನ ಬರೋದು ಸಪೋರ್ಟ್ ಇರ್ಬೋದು ಕಣೋ, ಆದ್ರೆ ನಿನ್ನ ಪಾಪದ ಕೊಡ ತುಂಬಿದಾಗ ಅದೇ ದೇವರು ನಿನಗೆ ತಿರುಗು ಬಿದ್ದಿ ನೀನು ಬೀದಿ ಬೀದಿ ಹೆಣವಾಗ ಹೋಗ್ತೀಯ.
ಹ್ಮ್
ಮಾತ್ರ ನೆನಪಿನಲ್ಲಿಟ್ಟುಕೋ.
ಚೆನ್ನಾಗಿದೆ ನಿನ್ನ ಮಾತನ್ನ ಕೇಳೋದಕ್ಕೆ. ಏನಂದೆ? ಪಾಪ, ಪುಣ್ಯ, ಸ್ವರ್ಗ, ನರಕ, ಏಯ್ ಇವೆಲ್ಲವೂ ಇಪ್ಪತ್ತನೇ ಶತಮಾನದ ನಿಮ್ಮಂತ ಮೂಢರ ಕೊಟ್ಟು ತತ್ವ ಕಣ ಇದು. ಮಿಸ್ಟರ್ ಶಶಿಧರ, ಅವತ್ತು ನೀನೊಂದ ಕೆನ್ನೆಗೆ ಹೊಡೆದು ಆ ಮಾಡಿದ ಅವಮಾನದ ಸೇಡಿನ ಛಲನ ನಾನಿನ್ನು ಬಿಟ್ಟಿಲ್ಲ ಕಣ, ನಾನಿನ್ನು ಬಿಟ್ಟಿಲ್ಲ. ನೋಡ್ತಾ ಇರು, ನೀವಿಬ್ರು ಸೇರಿ ನನ್ನ ಕೆನ್ನೆಗೆ ಹೊಡೆದು ಅವಮಾನ ಮಾಡಿದ ಸೇಡಿನ ಛಲದ ನನ್ನ ಹೃದಯದಲ್ಲಿ ಉಕ್ಕಿ ಉಕ್ಕಿ ಹರಿತಾ ಇರುವ ಸೇಡಿನ ಜ್ವಾಲೆನ ನಿನ್ನ ತಂಗಿಯಾದ ನಿರ್ಮಲೆಯ ಕೈಯಿಂದಲೇ ನಿರ್ಮಲೆಯ ಕೈಯಿಂದಲೇ ಆರಿಸಿಕೊಳ್ಳಿಲ್ಲ ಅಂತ ಅಂದ್ರೆ ಏಯ್ ನಾನು ವಜ್ರಕಾಂತನೇ ಅಲ್ಲ ಅಂತ ಬರ್ತೀನಲೇ. ಮುಂದಿನ ದಿನಗಳಲ್ಲಿ ಮತ್ತೆ ಬರ್ತೀನಿ. ಇವತ್ತು ನೀನು ಭಿಕ್ಷೆ ಬೇಡದ ಕಟ್ಟಿದೀಯಾ, ಮುಂದಿನ ದಿನಗಳಲ್ಲಿ ಕೈ ಕಾಲನ್ನ ಕಳ್ಕೊಂಡು ಬೀದಿ ಬೀದಿಯಲ್ಲಿ ಅಲಿತೀಯ. ಇದಕ್ಕೆಲ್ಲ ಕಾರಣ ಏನ್ ಗೊತ್ತಾ? ಕೇವಲ ನಿನ್ನ ತಂಗಿಯ ಸಹವಾಸಕ್ಕೆ ಬಂದ ನನಗೆ ನೀ ಕೊಟ್ಟ ಏಟಿನ ಪ್ರತಿಫಲ. ಅವತ್ತು ನೀನ್ ನನಗೆ ಸಪೋರ್ಟ್ ಮಾಡಿ ನಿನ್ನ ತಂಗಿಯನ್ನ ನನ್ನ ಕೊರಳಿಗೆ ದಾರಿ ಎರೆದು ಕೊಟ್ಟಿದ್ರೆ ಇವತ್ತು ಈ ಸಮಾಜದಲ್ಲಿ ನಿನ್ನಂತ ಗಣ್ಯ ವ್ಯಕ್ತಿ ಬೇರೆ ಯಾರೂ ಇರ್ಲಿಲ್ವಾಗಿತ್ತು. ಆದ್ರೆ ನೀನು ಹಾಗೆ ಮಾಡ್ಲಿಲ್ಲ. ಈ ಮಲಗಿದ ಕಾಳಿಂಗ ಸರ್ಪದ ಹೆಡೆ ತುಡಿದು ಎಬ್ಬಿಸಿದ್ಯಾ. ಒಂದೇ ಒಂದು ಸ್ಯಾಂಪಲ್ ಆಗಿ ಚುಚ್ಚಿ ಕೊಟ್ಟಿತ್ತು ನಿನಗೆ ಶಿಕ್ಷೆ. ಆದರೆ ಆದರೆ ರೊಚ್ಚಿಗೆದ್ದ ಕಟಸರ್ಪ ನಿನಗಿನ್ನೂ ಕಚ್ಚುದು ಬಾಕಿ ಇದೆ. ಯಾವ ಸಮಯದಲ್ಲಿ ಹೇಗೆ ಬಂದು ನಿನ್ನನ್ನ ಕಚ್ಚಿ ಸಾಯಿಸುತ್ತ ಗೊತ್ತಿಲ್ಲ. ಒಟ್ಟಾರೆಯಾಗಿ ನನಗವು ಮಾಡಿದ ಮಾಡಿದ ನಿನ್ನ ಇಡೀ ವಂಶ ನಿರ್ವಂಶ ಆಗ್ಬೇಕಲ್ಲೇ, ನಿರ್ವಂಶ.
ತಾಯಿ ಜಗನ್ಮಾತೆ, ನಮ್ಮಂತ ಬಡವರಿಗೆ ಈ ರೀತಿ ಶಿಕ್ಷೆ ಕೊಡುವಂತ ಇಂಥ ನರ ರಾಕ್ಷಸರನ್ನ ಸಂಹಾರ ಮಾಡೋಕ್ಕೆ ನಿನ್ನ ಆದಿಶಕ್ತಿ ರೂಪವನ್ನು ತಾಳಿ ಬರಬಾರ್ದೆ ನಮ್ಮ, ತಾಳಿ ಬರಬಾರ್ದೆ.
ಏ ಶಶಿಧರ್, ಯಾಕೋ ರಸ್ತೆಯಲ್ಲಿ ಒಬ್ಬಂಟಿಯಾಗಿ ನಿಂತ್ಕೊಂಡು ಈ ರೀತಿ ನೋವು ಪಡ್ತಾ ಇದೆಯಲ್ಲ, ಏನು ಏನಾಗಿದೆ?
ಆನಂದ್, ಏನಂತ ಹೇಳಲಿ ನನ್ನ ಗೋಳಿನ ಕಥೆಯನ್ನ. ಇದ್ದೊಬ್ಬ ಮುದ್ದಿನ ತಂಗಿಯನ್ನ ಮದುವೆ ಮಾಡಿಕೊಟ್ಟು ಅವಳು ಸುಖ ಸಂತೋಷದಿಂದ ಬಾಳ್ತಾಳಂತ ನಾನೇನೇನೋ ಆಸೆಗಳನ್ನು ಕಂಡೆ. ಆದ್ರೆ ಅವಳ ಬಾಳು ಹಾಗಾಗಲಿಲ್ಲ ಕಣೋ, ಹಾಗಾಗ್ಲಿಲ್ಲ. ವರದಕ್ಷಿಣೆ ಹಣಕ್ಕಾಗಿ ದಿನನಿತ್ಯ ಗಂಡನ ಕೈಯಲ್ಲಿ ಚಿತ್ರಹಿಂಸೆ ಅನುಭವಿಸುವುದನ್ನು ನೋಡಿದ್ರೆ, ಆದ್ರೆ ಆ ನನ್ನ ತಂಗಿ ಗೋಳನ್ನ ಈ ಸಮಾಜದ ಯಾವ ಹೆಣ್ಣಿಗೂ ಬರೋದು ಬೇಡ ಕಣೋ ಅಣ್ಣ. ನನ್ನಿಂದ ನೋಡಕ್ಕಾಗಲ್ಲ ನನ್ನ ತಂಗಿ ಪಡುತ್ತಿರುವ ಸಂಕಟವನ್ನ.
ಸಮಾಧಾನ ಸಮಾಧಾನ ಮಾಡ್ಕೋ ಶಶಿಧರ್, ಸಮಾಧಾನ ಮಾಡ್ಕೋ. ನಿರ್ಮಲಾ ಇಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾಳ.
ಹೌದು,
ನರೇಂದ್ರನ ಗುಣನಡತೆಗಳನ್ನು ಮೆಚ್ಚಿ ನನ್ನ ತಂಗಿಗೆ ಯೋಗ್ಯ ವರನೆಂದು ತಿಳಿದು ಆತನೊಂದಿಗೆ ಮದುವೆ ಮಾಡಿಕೊಟ್ಟು ದೊಡ್ಡ ತಪ್ಪು ಮಾಡಿಬಿಟ್ವಿ ಕಣೋ, ದೊಡ್ಡ ತಪ್ಪು ಮಾಡಿಬಿಟ್ವಿ. ಆ ಅವನು ಅಂತ ಕೆಟ್ಟ ಜನರ ಸಹವಾಸ ಮಾಡಿ ಈ ರೀತಿ ದುರ್ವ್ಯಸನೆ ಆಗ್ತಾನಂತ ನಾನು ಯಾವತ್ತೂ ಅಂದ್ಕೊಂಡೇ ಇರಲಿಲ್ಲ, ಯಾವತ್ತೂ ಅಂದ್ಕೊಂಡೇ ಇರಲಿಲ್ಲ. ಇದಕ್ಕೆಲ್ಲ ಕಾರಣ ಆ ವಜ್ರಕಾಂತನೇ. ಇದಕ್ಕೆ ಕಾರಣ ವಜ್ರಕಾಂತನೇ. ಲೇ ವಜ್ರಕಾಂತ್, ನನ್ನ ತಂಗಿಯ ಬಾಳಿನಲ್ಲಿ ಬಿರುಗಾಳಿ ಬೀಸಿದ ನಿನ್ನ ಕಳ್ಳ ಬಟ್ಟಿ ದಂಧೆಗೆ ಬಂದ್ ಮಾಡಿಸ್ಲಿಲ್ಲ ಅಂತ ಹೇಳಿದ್ರೆ ನನ್ನ ಹೆಸರು ಆನಂದನೇ ಅಲ್ಲ ಕಣೋ, ಆನಂದನೇ ಅಲ್ಲ. ನೋಡು ಶಶಿಧರ್, ಮೊದಲು ನರೇಂದ್ರನಲ್ಲಿಗೆ ಹೋಗೋಣ, ಆತ ಮಾಡ್ತಿರುವಂತ ತಪ್ಪುಗಳ ಬಗ್ಗೆ ತಿಳಿಸಿ ಹೇಳೋಣ. ಬಾ ಶಶಿ.
ಇಲ್ಲ ಇಲ್ಲ ಆನಂದ್, ಆ ಕುಡುಕನಿಗೆ ಎಷ್ಟು ಬುದ್ಧಿ ಹೇಳಿದ್ರು ಅವನಿಗೆ ಬುದ್ಧಿ ಬರಲಾರದು. ಅವನಿಗೆ ಬುದ್ಧಿ ಹೇಳುವುದು ಒಂದೇ, ಬಂಡೆಗಲ್ಲ ಮೇಲೆ ನೀರೆರೆಯುವುದು ಒಂದೇ. ಅದರಲ್ಲಿ ನನ್ನ ತಂಗಿ ಸುಖವಾಗಿರ್ಬೇಕಾದ್ರೆ ಅವನು ಹೇಳಿದ ರೀತಿಯಲ್ಲಿ ನಡೆದುಕೊಳ್ಳುವುದು ಒಳ್ಳೆಯದು ಆನಂದ್. ಅವನ ಹೇಳಿದ ರೀತಿಯಲ್ಲಿ ನಡೆದುಕೊಳ್ಳುವುದು ಒಳ್ಳೆಯದು.
ಶಶಿಧರ್, ನರೇಂದ್ರ ನಿನ್ನ ಹತ್ರ ಏನು ಹೇಳಿದಾನೆ?
ಆ ನರೇಂದ್ರ ಹತ್ತು ಸಾವಿರ ಹಣವನ್ನು ಕೇಳಿದ್ದ. ನಾನು ಆನಂದನಿಗೆ ಹೇಳಿದೆ, ಬೇಡ ಬೇಡ, ಇವನಿಗೆ ಹೇಳಿ ಇವನಿಂದ ನಾನು ಸಹಾಯವನ್ನು ಯಾಚಿಸಲೇ? ಬೇಡ ಬೇಡ, ಅವನು ಮಾಡಿದ ಸಹಾಯವೇ ನನ್ನ ತಲೆ ಮೇಲೆ ದೊಡ್ಡ ಭಾರವಾಗಿದೆ. ಇದನ್ನ ಹೇಳಿ ಅವನನ್ನ ಮನಸ್ಸಿಗೆ ನೋವನ್ನು ಕೊಡಬಾರದು, ಹೇಳಬಾರದು.
ಶಶಿಧರ್, ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡದೆ ಒಬ್ಬೊಬ್ಬನೇ ಏನೋ ವಿಚಾರ ಮಾಡ್ತಾ ಇದ್ದಲ್ಲ, ಏನೋ ಹೇಳು. ಈ ನಿನ್ನ ಸ್ನೇಹಿತರ ಹತ್ರ ಹೇಳ್ಕೊಳ್ಳಿಕ್ಕೂ ಹಿಂದೆ ಮುಂದೆ ವಿಚಾರ ಮಾಡ್ತಾ ಇದ್ದಲ್ಲ.
ಏನೂ ಇಲ್ಲ ಆನಂದ್. ನೋಡು, ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು ಅಂತ ಗಾದೆಗಳಿದೆ. ಆದರೆ ಆ ಮುತ್ತುಗಳನ್ನ ಒಡೆಯದೆ ಜೋಪಾನವಾಗಿ ಇಟ್ಟುಕೊಳ್ಳುವುದು ನಮ್ಮ ಕರ್ತವ್ಯ. ಅದಕ್ಕಾಗಿ ಅವನದು ಹೇಳಿದ ರೀತಿಯಲ್ಲೇ ನಡೆದು ಒಳ್ಳೆಯದು ಆನಂದ್, ಒಳ್ಳೆಯದು.
ನೋಡು, ನಿನ್ನ ಈ ಒಗಟಿನ ಮಾತಿನಲ್ಲಿ ಯಾವುದೋ ಒಂದು ರಹಸ್ಯ ಅಡಗಿರೋದಂತೂ ನಿಜ. ಆದ್ರೆ ನೀನು ಯಾಕೆ ಹೇಳ್ಕೊಳ್ತಿಲ್ಲ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ನಿನ್ನ ಈ ನಿನ್ನ ಪ್ರಾಣ ಸ್ನೇಹಿತರ ಹತ್ರ ಹೇಳ್ಕೊಳ್ಬೋದಲ್ಲ ಏನೇ ಇತ್ತು ಅಂದ್ರು.
ನೋಡು ಆನಂದ್, ಸಮಯ ಬಂದಾಗ ನಾನೇ ಹೇಳ್ತೀನಿ ಕಣೋ.
ಆಯ್ತಪ್ಪ, ನಿನಗೆ ಯಾವಾಗ ನಿನ್ನ ಕಷ್ಟಗಳ ನೋವುಗಳು ಹೇಳ್ಕೊಳ್ಬೇಕು ಅಂತ ಅನ್ಸತ್ತೋ ಅವಾಗ ಧೈರ್ಯದಿಂದ ಹೇಳ್ಕೊ, ಏನು ವಿಚಾರ ಮಾಡಬೇಡ. ಬಾ,
ಆಯ್ತು ಆನಂದ್, ಬಾ ಹೋಗೋಣವಂತೆ.
ಹಾಗೆ ದಾರಿಯಲ್ಲಿ ಮಾತಾಡ್ಕೊಳ್ತಾ ಹೋಗೋಣ ಬಾ.
ಏಳು ಬೀಳು ಇರುವುದೇನೆ.